ಕಣ್ಣಲ್ಲಿ ಕಣ್ಣಿಟ್ಟು ನೀ ನೋಡಲು ಈ ಲೋಕವೇ ವಿಶೇಷವು.
Hello hi friends, welcome back to our YouTube channel Ishuswathi vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಡೇ ರೊಟೀನ್ ಆಗಿರುತ್ತೆ. ಏನಂತಂದರೆ ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಿತ್ತು. ನಾವಿನ್ನೂ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸೋಕ್ಕೆ ಆಗಿಲ್ಲ. ಹಾಗಾಗಿ ಒಂದು ಕಡೆ ಇಲ್ಲೇ ನಿಯರ್ ಇರೋ ಹತ್ರ ಕೇಳೋಣ ಅಂತ ಹೋದ್ವಿ. ಬಟ್ ನಾವು ಹೋಗೋಷ್ಟರಲ್ಲಿ ಕ್ಲೋಸ್ ಆಗೋಗಿತ್ತು. ಹಾಗಾಗಿ ಇನ್ನೊಂದು ಟೈಮ್ ಕೇಳೋಣ ಅಂದ್ಕೊಂಡು ವಾಪಸ್ ಬಂದ್ವಿ, ಫೋನ್ ಮಾಡಿ ಕೇಳಿಕೊಂಡು. ಹಾಗೆ ನಾನು ಮೊಳಕೆ ಹುಳಿಕಾಳು ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ ಮತ್ತು ನೈಟು ಎರಡಕ್ಕೂ ಸೇರಿ. ಹಾಗೆ ನಿಮ್ಮ ಜೊತೆಗೆ ನಾನು ಹೇಗೆ ಈಸಿಯಾಗಿ ಮೊಳಕೆ ಹುಳಿಕಾಳು ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ನಾನು ಒಂದು ದಪ್ಪ ಸೈಜಿಂದು ಈರುಳ್ಳಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಡಲೆ, ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನು ನಾನು ರೆಡಿ ಇಟ್ಕೊಂಡೆ. ಹಾಗೆ ನನ್ನ ಹತ್ರ ಒಂದಿಷ್ಟು ಹಳಸಿನ ಬೀಜ ಇತ್ತು, ಹಳಸಿನ ಹಣ್ಣು ತಿಂದಿದ್ವಿ ಅದರದ್ದು, ಅದನ್ನು ಕುಟ್ಟಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದು ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ಹಾಫ್ ಆಲೂಗೆಡ್ಡೆ ಎತ್ತಿಟ್ಕೊಂಡೆ. ಹಾಗೆ ನಾನು ಮೊಳಕೆನ ಯಾವಾಗಲೂ ಬಟ್ಟೆಯಲ್ಲಿ ಕಟ್ಟೋದಿಲ್ಲ. ಇದು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಇದು ತರಿಸಿ ಆಲ್ರೆಡಿ ತುಂಬ ದಿನವೇ ಆಯಿತು, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ. ಇನ್ನಿದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಕೆಳಗಡೆ ಒಂದು ಬಾಕ್ಸಲ್ಲಿ ವಾಟರ್ ಹಾಕಿ ಮೇಲೆ ಮೂರು ಬಾಕ್ಸಲ್ಲೂ ಕೂಡ ನಾವು ಮೊಳಕೆ ಕಾಳುಗಳನ್ನ ಹಾಕಿ ಕಟ್ಬೋದು. ಇದು ನನಗೆ ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸಿನಲ್ಲೇ ಸಿಕ್ತು. ಇದಿಲ್ಲ ಅಂತಂದರೆ ನಾವು ಹೇಟೆಡ್ ಬಾಕ್ಸಲ್ಲಿ ಕೂಡ ಕಟ್ಬೋದು, ಅದರಿಂದನೂ ಕೂಡ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗೆ ನಾನು ಬರೀ ಹುಳ್ಳಿಕಾಳನ್ನ ಮಾತ್ರ ಮೊಳಕೆ ಕಟ್ಟೋದಿಲ್ಲ, ಮಿಕ್ಸ್ ಮಾಡಿ ಕಟ್ತೀನಿ. ಏನಾದರೂ ಹೆಸ್ರು ಕಾಳು, ಹಾಗೆ ಅಲಸಂದೆ ಕಾಳು, ಬಟಾಣಿ ಕಾಳು, ಕಡಲೆಕಾಳು ಇದೆಲ್ಲದ್ರ ಜೊತೆ ಮಿಕ್ಸ್ ಮಾಡಿ ಕಟ್ಟುತ್ತೀನಿ. ಯಾವುದಾದ್ರೂ ಕಾಂಬಿನೇಷನಲ್ಲಿ ಮೊಳಕೆ ಕಟ್ಟಿದಾಗ ಚೆನ್ನಾಗಿರುತ್ತೆ. ಹಾಗೆ ಒಂದು ಮಿಕ್ಸಿ ಚಿಕ್ಕ ಜಾರಲ್ಲಿ ಒಂದು ಒಂದು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಮೂರು ಪೀಸಷ್ಟು ಈರುಳ್ಳಿ, ಹಾಗೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಇದನ್ನು ಮಿಕ್ಸಿ ಮಾಡಿಕೊಂಡು ಎಣ್ಣೆ ಹಾಕಿ ಇದನ್ನು ಒಗ್ಗರಣೆಗೆ ಹಾಕಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಮೊಳಕೆ ಕಾಳನ್ನ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಡೋದ್ರಿಂದ ಸಾರು ಕೂಡ ಒಳ್ಳೆ ಟೇಸ್ಟಾಗಿರುತ್ತೆ. ನಾವು ಒಂಥರ ಮಾಡೋದು ಚಿಕನ್ ಸಾಂಬಾರು ಥರನೇ ಟೇಸ್ಟ್ ಬರುತ್ತೆ. ಈ ಪ್ರೊಸೀಜರಲ್ಲಿ ಮಾಡೋದ್ರಿಂದ ಚಿಕನ್ ಸಾಂಬಾರು ಟೇಸ್ಟೇ ಬರುತ್ತೆ. ನಾನು ಯಾವಾಗಲೂ ಇದೇ ಪ್ರೊಸೀಜರಲ್ಲೇ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡೋದು. ಇನ್ನು ಒಂದು ದೊಡ್ಡ ಜಾರಲ್ಲಿ ಉಳಿದಿದ್ದ ಈರುಳ್ಳಿ, ಹಾಗೆ ಒಂದು ಒಂದು ಇಂಚಷ್ಟು ಚಕ್ಕೆ, ಹಾಗೆ ಲವಂಗ, ಇನ್ನು ಮನೇಲಿ ಮಾಡ್ಕೊಂಡಿರೋವಂಥ ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಕಡಲೆ, ಕಡಲೆ ಹಾಕೋದ್ರಿಂದ ಸ್ವಲ್ಪ ಸಾಂಬಾರು ಮಂದಕ್ಕೆ ಬರುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡು ಇನ್ನು ಅದೆಲ್ಲ ನೀರನ್ನು ಪಾತ್ರೆಗೆ ಹಾಕಿಬಿಟ್ಟು ಇನ್ನು ನಾನು ರೆಡಿ ಇಟ್ಕೊಂಡಿರೋವಂಥ ಹಲಸಿನ ಬೀಜ ಇನ್ನು ಆಲೂಗೆಡ್ಡೆ ಎರಡನ್ನೂ ಹಾಕ್ಬಿಡ್ತೀನಿ. ಆಗ ಒಂದೆರಡು ಕುದಿ ಬಂದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಇನ್ನು ನಾನು ಉಪ್ಪನ್ನ ಪ್ಲಾಸ್ಟಿಕ್ ಬಾಕ್ಸಲ್ಲಾಗಲಿ ಸ್ಟೀಲ್ ಬಾಕ್ಸಲ್ಲಾಗಲಿ ಇಡೋದಿಲ್ಲ, ಯಾವಾಗೂ ಅಷ್ಟೇ ಪಿಂಗಾಣಿ ಜಾರಲ್ಲೇ ಇಡೋದು. ಇದೇ ರೀತಿದು ನಾನು ಎರಡು ಪಿಂಗಾಣಿ ಜಾರನ್ನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದು, ಇನ್ನೊಂದು ಚಿಕ್ಕ ಉಪ್ಪು ಹಾಕಿಡೋದಕ್ಕೆ ಇನ್ನೊಂದು ಚಿಕ್ಕದಾಗಿ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ದೊಡ್ಡ ಉಪ್ಪು, ಅದರಲ್ಲಿ ನಾನು ಸಣ್ಣ ಉಪ್ಪು ಹಾಕಿ ಇಡ್ತೀನಿ. ಯಾವಾಗಲೂ ಅಷ್ಟೇ ಖಾಲಿ ಆದಮೇಲೆ ನೀಟಾಗಿ ವಾಶ್ ಮಾಡಿ ಒಂದು ಡ್ರೈ ಬಟ್ಟೆ ತೊಗೊಂಡು ನೀಟಾಗಿ ವೈಪ್ ಮಾಡಿ ಇಡ್ತೀನಿ, ಯಾವುದೇ ಥರ ನೀರು ಹರಿಬಾರ್ದು ಉಪ್ಪಿನೊಳಗಡೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಥರ ಸ್ಟೋರ್ ಮಾಡೋದ್ರಿಂದ ಕೊನೆವರೆಗೂ ಉಪ್ಪು ಯಾವುದೇ ಥರ ನೀರು ಹರಿದೇನೆ ನೀಟಾಗಿ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಅಡುಗೆ ಮನೆಯಲ್ಲೂ ಅಷ್ಟೇ ಆ ಪಿಂಗಾಣಿ ಜಾರಿಡೋದ್ರಿಂದ ಒಂಥರ ಲುಕ್ಕಾಗಿ ಕಾಣಿಸುತ್ತೆ. ಇನ್ನು ನಾನು ಇದೆಲ್ಲ ಸಾಂಬಾರು ಕುದ್ದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಇಟ್ಟೆ. ಇನ್ನು ಚಿಕ್ಕದೊಂದು ಜಾರ್ ತೊಗೊಂಡಿದ್ದೀನಿ, ಪಿಂಗಾಣಿ ಜಾರು ಅಂತ ಹೇಳಿದ್ನಲ್ಲ, ಅದರಲ್ಲಿ ನಾನು ಚಿಕ್ಕದು ಹಾಕಿಡ್ತೀನಿ. ಇನ್ನು ಹಾಗೆಯೇ ಇದರಲ್ಲಿ ಉಳಿದ್ರೆ ಇನ್ ಕೇಸ್ ನಾನು ಏನು ಮಾಡ್ತೀನಿ ಅಂದರೆ ಅದೇ ಪ್ಯಾಕೆಟಲ್ಲಿನೇ ಬಿಟ್ಟು ಒಂದು ಬಟ್ಟೆ ಕ್ಲಿಪ್ ಬರುತ್ತಲ್ಲ ಅದೆಲ್ಲ ಕ್ಲೋಸ್ ಮಾಡಿಬಿಟ್ಟು ಬಟ್ಟೆ ಕ್ಲಿಪ್ ಹಾಕಿ ಇನ್ನು ರೇಷನ್ ಬಾಕ್ಸಲ್ಲೇ ಹಾಕಿಟ್ಬಿಡ್ತೀನಿ. ಅದು ಖಾಲಿ ಆಗೋ ತನಕನೂ ಇದನ್ನು ತೆಗಿಯೋಕ್ಕೋಗಲ್ಲ. ಹಾಗೆ ನಾನು ಇದನ್ನು ಈ ಸ್ಟ್ಯಾಂಡನ್ನ ಮೀಶೋದಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಟೂ ತರ್ಟಿ ರುಪೀಸ್ ಸಮಥಿಂಗ್ ನನಗೆ ರೇಟ್ ಮರ್ತೋಗಿದೆ, ಅದರಲ್ಲಿ ತೊಗೊಂಡಿದ್ದೆ ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ, ಅಡುಗೆ ಮನೆಗೂ ಅಷ್ಟೇ ಒಳ್ಳೆ ಲುಕ್ ಕೊಡುತ್ತೆ. ಹಾಗೆ ಮನಿ ಪ್ಲ್ಯಾಂಟ್ ಹಾಕಿರೋದು ಕೂಡ ನಾನು ಲಾಸ್ಟ್ ವ್ಲಾಗಲ್ಲಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಎಲ್ಲಿ ತೊಗೊಂಡಿದ್ದೆ ಈ ಪಿಂಗಾಣಿನ ಜಾರ್ನ ಅಂತ ಹೇಳ್ಬಿಟ್ಟು. ಹಾಗೆ ಮನಿ ಪ್ಲ್ಯಾಂಟ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅಲ್ಲಿನೇ ಹತ್ರದಲ್ಲಿ ವಿಂಡೋ ಇದೆ, ಹಾಗಾಗಿ ಮನಿ ಪ್ಲ್ಯಾಂಟ್ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಸಾಂಬಾರೆಲ್ಲ ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ರೈಸ್ ಮಾಡಿದ್ದೆ. ಹಾಗೆ ನನ್ನ ಹತ್ರ ಒಂದಿಷ್ಟು ಮಾವಿನಕಾಯಿ ಇತ್ತು, ಅದಕ್ಕೆ ಸ್ವಲ್ಪ ಜಸ್ಟ್ ಉಪ್ಪಿನಕಾಯಿ ಹಾಕ್ಕೊಳ್ಳೋಣ ಲೈಟಾಗಿ ಅಂತ ಅಂದ್ಕೊಂಡೆ. ಇನ್ನು ಅದಕ್ಕೆ ನಾನು ಸಾಸಿವೆ ಕಾಳು ಹಾಗೆ ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ. ಇನ್ನು ಮಾವಿನಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ನಮಗೆ ಯಾವ ಥರ ಬೇಕೋ ಆ ಥರ ಸೈಜಲ್ಲಿ ಕಟ್ ಮಾಡಿಕೊಂಡು, ಹಾಗೆ ಇನ್ನು ಮೆಂತ್ಯಕಾಳು ಮತ್ತು ಸಾಸಿವೆನ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದು ಕೂಡ ಇದಕ್ಕೆ ಸೇರಿಸಿ ಕಲಸಿ ಇಟ್ಕೋಬೇಕು. ಇನ್ನು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಮತ್ತೆ ಸಾಸಿವೆ ಹಾಗೆ ಕರಿಬೇವು, ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋ ಅಂಥದ್ದು. ಆಪ್ಷನಲ್ಲು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಕೆಲವರು ಹಾಕ್ಕೊಳ್ಳಲ್ಲ. ಒಂದು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಏನಿರೋದಿಲ್ಲ, ಒಂದೆರಡು ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡೆ. ಹಾಗೆ ಇನ್ನು ಮತ್ತೆ ಇದಕ್ಕೆ ಮೇಯ್ನ್ ಅಂತಂದರೆ ಹಿಂಗೆ ಹಾಕಬೇಕು. ಹಿಂಗೆ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಉಪ್ಪಿನಕಾಯ್ದು. ಇಷ್ಟೇ ಉಪ್ಪಿನಕಾಯಿ ರೆಡಿ ಆಯಿತು. ಇನ್ಸ್ಟ್ಯಾಂಟಾಗಿ ಈಸಿಯಾಗಿ ಈ ಥರ ಉಪ್ಪಿನಕಾಯಿ ಮಾಡ್ಬೋದು. ಇನ್ನೂ ಬೇರೆ ಬೇರೆ ರೀತಿಯೂ ಹಾಕ್ತಾರೆ, ನನಗೆ ಗೊತ್ತಿರೋದು ಇಷ್ಟೇ, ನಾನೊಂದು ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ. ಇನ್ನು ನಾನು ಹಳೇ ಸೀರೆ ಯೂಸ್ ಮಾಡಿಕೊಂಡು ಯಾವ ಥರ ಡೋರ್ ಮ್ಯಾಟ್ನ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ನ ಇದು ನಾರಷ್ಟು ಬರೋದಿಲ್ಲ ಈ ಥರ ಸೀರೆಯಲ್ಲಿ, ನೋಡಿಕೊಂಡು ಸ್ವಲ್ಪ ನಾರು ಜಾಸ್ತಿ ಬರದೇ ಇರೋ ಸೀರೆನೇ ತಗೋಬೇಕು.
ಸೀರೆ ಅಗಲವಾಗಿ ಕಟ್ ಮಾಡಬಾರ್ದು, ಉದ್ದವಾಗಿ ಹಾಕ್ಕೊಂಡು ಉದ್ದದ ಒಂದು ಇಂಚಷ್ಟು ಅಗಲನ ಕಟ್ ಮಾಡ್ಕೊತ ಹೋಗಬೇಕು. ಎಲ್ಲೇ ಯಾವುದೇ ಕಟ್ಟು ಫುಲ್ಲು ಕಟ್ ಮಾಡಬಾರ್ದು, ಸ್ವಲ್ಪ ಕೊನೆಯಲ್ಲಿ ಬಿಡಬೇಕು. ಹಾಗೆ ಬಿಡೋದ್ರಿಂದ ನಾವು ನಾಟ್ ಹಾಕ್ಕೊಳ್ಳೋದು ತಪ್ಪುತ್ತೆ. ಹಾಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಈಗ ಬರುವಂಥ ನಾರು ಬರುತ್ತಲ್ಲ ಸೀರೆಯಲ್ಲಿ, ಅದನ್ನು ಕೂಡ ಅಲ್ಲೇ ತೆಗೆದು ಉಂಡೆ ಥರ ಮಾಡಿ ಕಟ್ಟಿಟ್ಕೋಬೇಕು. ಉಂಡೆ ಮಾಡಿ ಇಟ್ಕೊಳ್ಳೋದ್ರಿಂದ ಮ್ಯಾಟ್ನ ನಾವು ಈಸಿಯಾಗಿ ಹಾಕ್ಬೋದು. ಈ ಥರ ಕೊನೆಯಲ್ಲಿ ಕಟ್ ಮಾಡ್ಕೋಬಾರ್ದು, ಹಾಗೆ ಬಿಟ್ಕೋಬೇಕು. ಹಾಗೆ ಬಿಡೋದ್ರಿಂದಲೇ ನಾಟ್ ಹಾಕೋ ಪರಿಸ್ಥಿತಿ ಇರಲ್ಲ, ಅಲ್ಲಲ್ಲಿ ಗಂಟು ಕಾಣೋದಿಲ್ಲ. ಮ್ಯಾಟು ಚೆನ್ನಾಗಿ ಕ್ಲಿಯರಾಗಿ ಕ್ಲೀನಾಗಿ ಬರುತ್ತೆ.
ಈ ಸೀರೆಗೆ ಸ್ವಲ್ಪ ಕಡಿಮೆನೇ ಬಂದಿದೆ, ಬೇರೆ ಸೀರೆಗಳಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹಾಗೆ ಈ ಥರ ನೀಟಾಗಿ ಒಂದು ದಪ್ಪ ಉಂಡೆ ಮಾಡಿ ಇಟ್ಕೋಬೇಕು. ಇನ್ನು ನಾನು ಈ ಥರ ಫಸ್ಟು ಟೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಟೈ ಮಾಡ್ಕೋಬೇಕು, ಸ್ವಲ್ಪ ಉದ್ದನೇ ಬಿಡೋದ ಬೇಡ ಅಂತಂದರೆ ಕೊನೆಯಲ್ಲಿ ಬೇಕೆಂದರೆ ಅದನ್ನು ಕೂಡ ಕಟ್ ಮಾಡಿಬಿಡ್ಬೋದು. ಫಸ್ಟು ನಾವು ಈ ಥರ ಹಾಕ್ಕೋಬೇಕು. ಇನ್ನು ನಾನು ಮ್ಯಾಟ್ ಹಾಕೋದಕ್ಕೆ ಈ ಥರ ಒಂದು ಕ್ರೋಶ ಕಡ್ಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅದು ಒಂದು ಟ್ವೆಲ್ ತರ್ಟೀನ್ ಇಂಚಸ್ದು. ಹಾಗೆ ಒಂದಕ್ಕೊಂದು ನಾಟನ್ನು ಹೆಣ್ಕೊಂಡು ಹೋಗಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಜಡೆ ರೀತಿ ಬರುತ್ತೆ. ಸ್ವಲ್ಪ ರೌಂಡು ಬರಬೇಕು ಅಂತಂದರೆ ಜಾಸ್ತಿ ಉದ್ದ ಹೆಣಿಬಾರ್ದು. ಈ ನಾವು ಮೊಟ್ಟೆ ಶೇಪಲ್ಲಿ ಓವೆಲ್ ಶೇಪಲ್ಲಿ ಬರುತ್ತಲ್ಲ ಆ ರೀತಿ ಮಾಡೋದಾದರೆ ಸ್ವಲ್ಪ ಲೆಂತಿಯಾಗಿಯೇ ಹೆಣಿಬೇಕು. ನಾನಿವತ್ತು ಮಾಡ್ತಾ ಇರೋದು ರೌಂಡು ಶೇಪಲ್ಲಿ, ಹಾಗಾಗಿ ತುಂಬ ಉದ್ದ ಹೆಣಿಬಾರ್ದು. ಒಂದು ಏಳರಿಂದ ಎಂಟು ಅಷ್ಟು ಇದನ್ನು ಹಾಕ್ಕೊಂಡು ಹೋಗಬೇಕು.
ಅದಾದಮೇಲೆ ನೆಕ್ಸ್ಟು ಈ ಗಂಟ ಇದ್ರ ಒಳಗಡೆ ಪೋಣಿಸ್ಕೊತ ಬರಬೇಕು, ಮತ್ತು ಬ್ಯಾಕ್
ಇನ್ನು ಮತ್ತೆ ಹಿಂದ್ಲಿಂದ ಹಾಗೆಯೇ ಮತ್ತೆ ಬ್ಯಾಕ್ ಸೈಡಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಹಾಗೆ ಮತ್ತೆ ಒಂದಕ್ಕೊಂದು ಒಂದಕ್ಕೊಂದು ಸರಪಳಿ ಥರ ಹೆಣ್ಕೊಂಡು ಹೋಗಬೇಕು ನಾನು ತೋರಿಸೋ ಶೇಪಲ್ಲಿ. ಇನ್ನು ಒಂದು ರೌಂಡು ಅದು ಹೇಗೆ ಬರ್ತೀವೋ ಹಾಗೆಯೇ ಫುಲ್ಲು ಒಂದು ರೌಂಡು ಒಂದು ರೌಂಡು ಈ ಥರ ರೌಂಡಕ್ಕೆ ಅದೇ ಬರ್ತಾ ಹೋಗುತ್ತೆ ಹಾಕ್ತಾ ಹೋದಾಗ.
ಹೀಗೆ.
ಇನ್ನು ನೋಡಿ ರೌಂಡ್ ಹಾಕ್ತಾ ಹಾಕ್ತಾ ಹೋದಾಗ ಈ ರೀತಿ ಬರುತ್ತೆ, ಈಸಿಯಾಗಿರುತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಿ, ಅದೇ ರೀತಿಯೇ ಒಂದಕ್ಕೊಂದು ಒಂದಕ್ಕೊಂದು ಹೆಣ್ಕೊಂಡು ಹೋಗಬೇಕು. ಎರಡನ್ನ ನಾಟ್ ಎತ್ಕೋಬೇಕು, ಹಾಗೆ ಒಂದಕ್ಕೆ ಒಂದನ್ನು ಎತ್ಕೊಂಡು ಅದರೊಳಗಡೆ ಸೇರಿಸ್ಕೊಂಡು ಹಾಕ್ಕೊಳ್ತಾ ಹೋಗಬೇಕು. ಈಗ ಹಾಕ್ಕೊಳ್ತಾ ಹೋಗೋದ್ರಿಂದ ಈಸಿಯಾಗಿ ಬರುತ್ತೆ. ತುಂಬ ಟೈಟಾಗೂ ಹೆಣಿಬಾರ್ದು, ಜಾಸ್ತಿ ಟೈಟಾಗಿ ಹೆಣೆದು ಬಿಟ್ಟರೆ ಬುಟ್ಟಿ ಶೇಪಲ್ಲಿ ಬಂದುಬಿಡುತ್ತೆ. ಹಾಗಾಗಿ ನಾವು ಚೆಕ್ ಮಾಡ್ಕೋಬೇಕು ಚ ಸರಿಯಾಗಿ ಬರ್ತಿದೆಯಾ ಅಂತ. ತುಂಬ ಟೈಟಾಗಂತೂ ಹೆಣೆಯೋಕ್ಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಸ್ವಲ್ಪ ಜಾಸ್ತಿನೇ ಎತ್ಕೊಂಡು ಎತ್ಕೊಂಡು ಹೆಣ್ಕೊತ ಹೋದರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ನಾಟು ಆಗೋದಿಲ್ಲ ಸೀರೆ ನೀಟಾಗಿ ಕಟ್ ಮಾಡಿಕೊಂಡ್ರೆ, ಎಲ್ಲೂ ಕಟ್ಟಾಗ್ದಂಗೆ. ಹಾಗೆ ಟೈಟಾಗಿ ಎಣಿದೇನೆ ಇದೇ ಥರ ಹೆಣ್ಕೊಂಡೋದ್ರೆ ಯಾವುದೇ ಥರ ಬುಟ್ಟಿ ಶೇಪು ಆಗೋದಿಲ್ಲ, ಕ್ಲಿಯರಾಗಿ ನೀಟಾಗಿ ಬರುತ್ತೆ. ಮ್ಯಾಟ್ ಹಾಕೋದು ಸ್ವಲ್ಪ ಗೊತ್ತಾಗೋ ತನಕ ಈಸಿನೇ, ಒಂದು ಸ್ವಲ್ಪ ಒಂದು ಟೆಕ್ನಿಕ್ ಗೊತ್ತಾಗೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಒಂದು ಎರಡು ಮೂರು ಸರಿ ಟ್ರೈ ಮಾಡಬೇಕು. ಟ್ರೈ ಮಾಡೋದ್ರಿಂದ ಈಸಿಯಾಗಿ ಬರುತ್ತೆ. ನಾನು ಅಷ್ಟೇ ಫಸ್ಟೆಲ್ಲ ಹಾಕುವಾಗ ನಾನು ಸೇಮ್ ಬುಟ್ಟಿ ಥರನೇ ಬರೋದು, ಶೇಪೇ ಚೇಂಜ್ ಆಗೋದು, ರೌಂಡ್ ಶೇಪಾಗಿ ಬರ್ತಿರಲಿಲ್ಲ. ಈ ರೀತಿ ನಾನು ಅನುಭವಿಸಿದ್ದೀನಿ. ಇನ್ನು ನಾನು ಟ್ರೈ ಮಾಡ್ತಾ ಮಾಡ್ತಾ ಹಾಕೋದನ್ನು ಆಮೇಲೆ ಒಂದು ಪರ್ಫೆಕ್ಷನಾಗಿ ಬಂದಿದ್ದು. ಈಗ ನಾನು ಯಾವುದೇ ಸೀರೆ ಕೊಟ್ಟರು ಯಾವುದೇ ಥರ ಹಾಕಿದ್ರೂ ಬುಟ್ಟಿ ಶೇಪಲ್ಲಿ ಬರೋದೇ ಇಲ್ಲ. ಫಸ್ಟು ನಾವು ಸೀರೆನ ನೀಟಾಗಿ ಇಂಚನ್ನ ನೋಡಿ ಕಟ್ ಮಾಡ್ಕೋಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ, ಎಳೆ ಚಿಕ್ಕದಾದರೆ ಅಷ್ಟು ಮ್ಯಾಟ್ ಲುಕ್ಕು ಬರಲ್ಲ. ಹಾಗೆ ದಪ್ಪ ಕಟ್ ಮಾಡ್ಕೊಬಿಟ್ರೆ ಅಷ್ಟೇ, ಹೆಣಿಯೋಕ್ಕಾಗಲ್ಲ. ದಪ್ಪ ದಪ್ಪಕ್ಕೆ ಅಲ್ಲಿ ದಪ್ಪ ಅಲ್ಲಿ ಸಣ್ಣ ಅನ್ನೋ ಥರನೂ ಕಾಣುತ್ತೆ. ಹಾಗಾಗಿ ಒಂದೇ ಸಮಕ್ಕೆ ಕಟ್ ಮಾಡ್ಕೊಳ್ಳೋವಾಗ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೋಬೇಕು. ಹೀಗೆ ಕೊನೆ ತನಕನೂ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಬಂದರೆ ಈಸಿ ಆಗುತ್ತೆ. ಒಂದೇ ದಿನ ಕುತ್ಕೊಂಡು ಹಾಕೋದಕ್ಕಾಗಲ್ಲ, ಸೊಂಟ ನೋವು ಬಂದ್ಬಿಡುತ್ತೆ, ಹಾಗೆ ಕೈ ಕೂಡ ನೋವು ಬಂದ್ಬಿಡುತ್ತೆ ಕ್ರೋಶ ಹಿಡಿಯೋದ್ರಿಂದ. ಆಗಾಗ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಈಸಿಯಾಗಿ ಒಂದು ದಿನ ಎರಡು ದಿನಕ್ಕೆಲ್ಲ ಮುಗಿಸ್ಬಿಡ್ಬೋದು. ನೋಡಿ ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಲರು ಅಷ್ಟೇ, ನಾವು ಡಿಫ್ ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ನು ಮಾಡ್ಬೋದು. ಹಾಗೆ ಇವತ್ತು ಸ್ವಲ್ಪ ಶೋಕೇಶ್ನೆಲ್ಲ ಡಸ್ಟ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಡಿಫ್ರೆಂಟಾಗಿ ಜೋಡಿಸ್ದೆ, ಚೆನ್ನಾಗಿ ಕಾಣುತ್ತೆ ಅಂತ. ನಾನು ಇರೋದ್ರಲ್ಲಿನೇ ಯಾವ ಥರ ಡೆಕೋರೇಷನ್ ಮಾಡ್ಬೋದು ಆ ರೀತಿ ಇಟ್ಟಿದ್ದೀನಿ. ಇನ್ನು ನಾನು ಇದನ್ನು ಬ್ಯಾಂಗಲ್ಸಲ್ಲಿ ನಾನೇ ಮಾಡಿರೋ ಅಂಥದ್ದು. ಈ ಎರಡನ್ನೂ ಬೇಕು ಅಂತಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಮನೆಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನಾನು ಮೀಶೋದಲ್ಲಿ ಹ್ಯಾಂಗ್ ವುಡನ್ ಹ್ಯಾಂಗಿಂಗ್ದು ಎರಡು ತರಿಸಿದ್ದೆ, ಅದು ಕೂಡ ಅಷ್ಟೇ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಗೆ ಇವತ್ತು ನನ್ನ ಡೇ ರುಟೀನ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.